ಒಂದಲ್ಲ ಎರಡಲ್ಲ, ಬರೋಬ್ಬರಿ 33 ವರ್ಷಗಳ ಸಿನಿಮಾ ಜರ್ನಿ ನಿಮ್ಮದು. ಸೊ ಬಹಳ ಆಗಲೇ ನಾನು ಹೇಳ್ದಂಗೆ ಬಹಳ ಹೆಸರು ಕೊಟ್ಟಿದ್ದೀರಾ, ನಮ್ಮನ್ನು ನಗಿಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಅಳಿಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಕೋಪ ಬರೆಸಿದ್ದೀರಾ, ಅಂದರೆ ಸಿನಿಮಾದ ಮೂಲಕ, ನಟನೆಯ ಮೂಲಕ. ಸೊ ಇದೆಲ್ಲವೂ ಕೂಡ ಕೂತು ನೀವು ಯೋಚನೆ ಮಾಡುವಾಗ ನಿಮ್ಗೆ ಏನು ನೆನಪಾಗುತ್ತೆ ಸರ್? ಈ ಜರ್ನಿಯಲ್ಲಿ 100% ಅವಮಾನಗಳು ಆಗಿರ್ತವೆ, ಸನ್ಮಾನಗಳು ಆಗಿರ್ತವೆ, ತೆಗಳಿಕೆ ಇರುತ್ತೆ, ಗಾಸಿಪ್ಗಳಿರ್ತವೆ, ಇವೆಲ್ಲವನ್ನು ಕೂಡ ಸರ್ ಹೇಗೆ ಎದುರಿಸಿದ್ರು ಅಂತ ಹೇಳಿ.
ಮೊನ್ನೆ Sangeetha bar and restaurant shooting ಕುಂದಾಪುರಲ್ಲಿ ಮಾಡ್ತಾಯಿದ್ವಿ. ಕುಂದಾಪುರ ಒಂದು ಸಣ್ಣ ಹಳ್ಳೀಲಿ ಮಾಡ್ತಾಯಿದ್ವಿ. ಈ ಕ್ಯಾಶ್ಯೂ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಕ್ಯಾಶ್ಯೂ ಕ್ಲೀನ್ ಮಾಡುವಂಥ ಲೇಡೀಸ್ ಇರ್ತಾರೆ. ಒಂದು 23 ಜನನ ಒಂದು TT ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ನನ್ನ ನೋಡಿಬಿಟ್ಟು ಎಲ್ಲ ಒಂದೇ ಸಲ ಕೋಮಲಣ್ಣ ಕೋಮಲಣ್ಣ ಅಂತ ಕಿರ್ಚ್ಕೊಂಡು ಎಲ್ಲ ಗಾಡಿ ನಿಲ್ಲಿಸಿ ಎದ್ನೋ ಬಿದ್ನೋ ಓಡ್ಬಂದ್ಬಿಟ್ರು. ನಮ್ಮ ಡೈರೆಕ್ಟ್ರ್ ಕನ್ಫ್ಯೂಸ್ ಆದ್ರು, ಸರ್ ಕುಂದಾಪುರ ಕಡೆ ಶೂಟಿಂಗ್ ಆದರೆ ಹಿಂಗೆಲ್ಲ ಜನನೇ ಬರಲ್ಲ, ಅವ್ರು ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಅವ್ರೊಂಥರ ಅವರು ಏನನ್ನ ಈ ಅಭಿಮಾನ ಅಂದರು. ಅದು ಜಾಸ್ತಿ ಲೇಡೀಸೇ ನಿಮಗೆ ಫ್ಯಾನ್ಸ್ ಅಂದರು. ಅದು ಬಹುಶಃ ನಾನು ಏನು ಅನ್ಕೋತೀನಿ ಅಂದರೆ ನನ್ನ ಪಾತ್ರ, ನನ್ನ ಇನ್ನೋಸೆನ್ಸಿ ಅದು ಅವರ ಹೃದಯದಲ್ಲಿ ಇರುತ್ತೆ. ಆದರೆ ಈ ಒಂದಷ್ಟು ಪಿಕ್ಚರ್ಸ್ ಇದೆ, ಈಗ ಫಾರ್ ಎಕ್ಸಾಂಪಲ್ ವಾರೇವಾ, ಅದರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮನಸ್ಸಿನಲ್ಲಿರುತ್ತೆ, ಅವ್ರ ಮನಸ್ಸಲ್ಲಿ ಮಾತಾಡೋದು ನನಗೆ ಕೇಳಿಸ್ತಾ ಇರುತ್ತೆ. ಅದು ಅವರು ನಿಜ ಅಂದ್ಕೊಂಬಿಟ್ಟಿದ್ದಾರೆ. ಅಂದರೆ ಕೋಮಲ್ಗೆ ಈ ಥರ ಅರ್ಥ ಆಗುತ್ತೆ ಅಂದಾಗ ಯಾಕೆ ನಮ್ಮನ್ನು ಯಾರು ಅರ್ಥ ಮಾಡ್ಕೊಳ್ಳೋ ಅಂತ. ಈಗ ಎಷ್ಟೋ ಜನಕ್ಕೆ ಅವ್ರ ಒಳಗಡೆ ಇರೋದನ್ನ ಅರ್ಥನೇ ಆಗಲ್ಲ. ಈಗ ಅವ್ರದ್ದೊಂಥರ ಇರುತ್ತೆ. ನಾನು ಅದೆಷ್ಟೇ ರಶ್ ಇರಲಿ, ಅದೆಷ್ಟೇ ನೂಕು ನುಗ್ಲಿರಲಿ, ಪ್ರೀತಿಯಿಂದ ಬಂದಾಗ ಅವ್ರಿಗೆ ನನ್ನೊಂದು ಸ್ಟೈಲಲ್ಲಿ ಅವ್ರ ಹೆಗಲ ಮೇಲೆ ಕೈ ಹಾಕಿ ಒಂದು ಫೋಟೋ ಕೊಟ್ಬಿಡ್ತೀನಿ. ಅದೆಲ್ಲರಿಗೂ ತುಂಬ ಆತ್ಮೀಯತೆ. ಅದು ಅವರು ಕುಂದಾಪುರದಲ್ಲಿ, ನಾನು ಇದು ಎಲ್ಲ ಊರಲ್ಲೂ ಮಾಡ್ತಾರೆ, ಬಟ್ ಕುಂದಾಪುರಲ್ಲಿ ವಿಶೇಷವಾಗಿ ಅವರು ಶಾಕ್ ಆಗಿದೆ. ಯಾಕಂದರೆ ಯಾರೂ ಬರೋದೇ ಇಲ್ಲ, ಅದೇ ಎಸ್ಪೆಷಲಿ ಲೇಡೀಸ್ ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಹಾಗೆ ಹೊರ್ಟೋಗ್ಬಿಡ್ತಾರೆ ಅಂತ. ನಾನು ನೋಡಿದ ತಕ್ಷಣ ಎಲ್ಲ ಸ್ಮೈಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾರಣ ಯಾಕೆ ಅಂದರೆ ಈ 33 ಇಯರ್ಸಿಂದ ಅವ್ರನ್ನ ನಗಿಸ್ಕೊಂಬಂದಿರೋದು ಇಂಪ್ರಿಂಟ್ ಆಗಿರುತ್ತೆ. ನಾನು ನೋಡಿದ ತಕ್ಷಣವೇ ಅದೇ ನನ್ನ ದೊಡ್ಡ ಅಸೆಟ್ ಅಷ್ಟೇ.
ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು ನಿಮ್ಮ ಮನೆಗೆ ಬಂದಾಗಲೂ ನೋಡಿದ್ದೆ, ದೊಡ್ಡ ಮಟ್ಟದಲ್ಲಿ ಪ್ರೀತಿಯಿಂದ ಆರಾಧಿಸ್ತೀರಾ, ಏನು ಹೇಳ್ತೀರಾ ಸರ್?
ಗುರು ಇಲ್ಲದೆ ಗುರಿ ಮುಟ್ಟಕ್ಕಾಗಲ್ಲ. ಸೊ ಗುರುಗಳು ಇರಲೇಬೇಕು. ಯಾವುದೇ ರೀತಿಯಾದ ಗುರುಗಳು, ಈಗ ಸಿನಿಮಾದಲ್ಲಾಗಲಿ, ವೃತ್ತಿ ಜೀವನದಲ್ಲಿ ಅಥವಾ ಬೇರೆ ಎಲ್ಲದರಾಗಲಿ ಗುರುಗಳು ಇರಲೇಬೇಕು. ಆ ರೀತಿ ನಾವು ಚಿಕ್ಕ ವಯಸ್ಸಿಂದ ರಾಯರನ್ನ ಆರಾಧನೆ ಮಾಡ್ಕೊಂಡು ಬಂದಿರೋದ್ರಿಂದ ನಮಗೆಲ್ಲ ಒಂಥರ ಗುರುಗಳು. ನಾನು ಗಾಣಗಾಪುರಕ್ಕೂ ಹೋಗ್ತೀನಿ, ದತ್ತಾತ್ರೇಯರದು ನಾನು ಸುಮಾರು ಸಲ ಸಪ್ತಚರಿತ್ರೆ ಎಲ್ಲ ಓದಿದ್ದೀನಿ, ಗುರುಚರಿತ್ರೆ ಓದಿದ್ದೀನಿ, ಶಿರ್ಡಿಗೆ ಹೋಗ್ತೀನಿ. ಸೊ ಗುರುಗಳ ಒಂದು ಆಶೀರ್ವಾದ ಇದ್ದಾಗ ಸಹಸ್ರ ದೋಷ ಹೋಗುತ್ತೆ ಅಂತ ಹೇಳ್ತಾರೆ. ಗುರುಗಳು ಒಂದು ಕರುಣಾದೃಷ್ಟಿ ಇದ್ದಾಗ ಅದು ಎಂಥ ದೋಷ ಇದ್ರೂ ಪರಿಹಾರ ಆಗುತ್ತೆ ಅಷ್ಟೇ.
ನಿಮ್ಮ ಅಣ್ಣನ ಬಗ್ಗೆ ಹೇಳೋದಾದ್ರೆ?
ಫಿಲಾಸಫಿಕಲಿ ಗೈಡು, ಅಸ್ಟ್ರಾಲಜಿಕಲ್ ಗೈಡು. ಮತ್ತು ನನಗೆ ಯಾವಾಗಾರು ಅಪ್ಸೆಟ್ ಆದಾಗ, ಯಾಕಂದರೆ ಒಂದೊಂದು ಟೈಮು ನಾನು ಮಾಡಿರೋಂಥದ್ದು ಒಂದೊಂದು ಅಚೀವ್ ಆಗಿಲ್ಲ, ಎಲ್ಲೋ ಒಂದು ಕಡೆ ರೀಚ್ ಆಗಿಲ್ಲ, ಆಮೇಲೆ ರೀಚ್ ಆಗುತ್ತೆ. ಆ ರೀಚ್ ಆಮೇಲೆ ರೀಚ್ ಆಗಿದ್ದು ಥಿಯೇಟ್ರಿಕಲಲ್ಲಿ ನಮ್ಗೆ ಹೆಲ್ಪ್ ಆಗಿರಲ್ಲ. ಈ ಥರದ್ದೆಲ್ಲ ನಾನು ಅಪ್ಸೆಟ್ ಆದಾಗ ಅವನು ನನಗೆ ಸಮಾಧಾನ ಮಾಡ್ತಾನೆ. ನನಗೆ ಯಾವಾಗಲೇ ಬೇಜಾರಾದಾಗಲೂ ಅವನ ಹತ್ರ ಡಿಸ್ಕಸ್ ಮಾಡಿದಾಗ he'll give his ideas, help me, lending shoulder. ಯಾವಾಗಲೂ ಒಂದು ಭುಜದ ಮೇಲೆ ರೆಸ್ಟ್ ತೊಗೋಬೋದು ಅಂದರೆ ನಮ್ಮ ಅಣ್ಣನ ಭುಜದ ಮೇಲೆ.
Super sir. ಇತ್ತೀಚೆಗೆ ನೀವು ಹುಟ್ಟಿ ಬೆಳೆದ ಮನೆಯ ಫೋಟೋನ ಅಣ್ಣ ಶೇರ್ ಮಾಡ್ಕೋತಾರೆ. ಇಲ್ಲೇ ನಾನು ಬೆಳೆದಿದ್ದು, ನನ್ನ ಬಗ್ಗೆ ಯಾರು ನೆಗೆಟಿವ್ ಮಾತಾಡೋರಿಗೆ ನೋಡಿ ಇದೇ ನನ್ನ ಮನೆ ಅಂತ ಹೇಳ ತೋರಿಸಿದ್ರು. ಆ ಮನೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಅದು ನಮ್ಮ ತಾತ ಅವರ ಒಂದು ಟೂ ಬ್ರದರ್ಸು ಕಟ್ಟಿದಂಥ ಮನೆ. ಅಲ್ಲೇ ನಮ್ಮ ತಾತ ಅವರೆಲ್ಲ ಹುಟ್ಟಿದ್ದು ಅನ್ನೋದೊಂದು ನನಗೆ ಗೊತ್ತಿಲ್ಲ ಅದು. ಬಟ್ ಅದೆಲ್ಲ ಪಾಳು ಬಿದ್ದುಬಿಟ್ಟಿದೆ ಇವಾಗ. ತುಂಬ ಬಡತನದಲ್ಲಿ ಬಂದಿದ್ದಂಥ ಫ್ಯಾಮಿಲಿ. ನಮ್ಮ ಫಾದರ್ ಅಲ್ಲಿಂದ ಆಚೆ ಬಂದ ಮೇಲೆ ಅವರೊಂದು ಇಂಡಸ್ಟ್ರಿಯಲಿಸ್ಟಾಗಿ ಬೆಳೆದು ಈ ಮಟ್ಟಕ್ಕೆ ಬಂದರು. ಹಾಗಾಗಿ ಅದು ನಮ್ಮ ರೂಟ್ಸ್ ಎಲ್ಲ ಅಲ್ಲಿ ಬಡತನದಿಂದ ಇರೋವಂಥ ರೂಟ್ಸು. ಬಟ್ ನನಗಂತೂ ಯಾವತ್ತೂ ಬಡತನ ದೇವರು ಕೊಟ್ಟಿಲ್ಲ, ನನಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ. ನನ್ನದೇ ಆದಂಥ ರೀತಿಯಲ್ಲಿ ಕಂಟೆಂಟ್ ಆಗಿದ್ದೀನಿ ಅದು. ಬಟ್ ಊರಲ್ಲಿ ನಾವು ಪ್ರತಿ ಅಮಾವಾಸ್ಯೆಗೆ ಭೈರವನ ಪೂಜೆ ನಾನೇ ಮಾಡೋದ್ರಿಂದ ಅಲ್ಲಿ ಹೋಗ್ತೀನಿ. ನಾನು ಯಾವತ್ತೂ ಆ ಮನೆ ನೋಡೇ ಇಲ್ಲ, ಯಾಕಂದರೆ ನಾನು ಅಷ್ಟೊಂದು ಕನೆಕ್ಟೆಡ್ ಅಲ್ಲ ಯಾವುದಕ್ಕೂ. ನನಗೆ ದೇವ್ರದ್ದೊಂದೇ ಕನೆಕ್ಷನ್ ಅಷ್ಟೇ. ಅಲ್ಲಿ ಹೋಗ್ತೀನಿ, ದೇವ್ರ ನಮಸ್ಕಾರ ಮಾಡ್ಕೊಂಬರ್ತೀನಿ. ಎಷ್ಟೋ ಜನ ನನ್ನ ಬೈಕು ಅಂತಾರಲ್ಲಿ, ಇವನೇನು ಬರ್ತಾ ಇದ್ದಾನೆ ಹಂಗೆ ಹೊರ್ಟೋಗ್ತಾನೆ, ಯಾರನ್ನೂ ಮಾತಾಡ್ಸಲ್ಲ ಅಂತ. ಅದು ಸ್ವಾಭಾವಿಕವಾಗಿ ನನ್ನ ಕ್ಯಾರೆಕ್ಟ್ರ್ ಅದು. ಸೊ ಹಂಗಾಗಿ ನಮ್ಮ ಅಣ್ಣ ಸ್ವಲ್ಪ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಅವ್ರಿಗೆ ಆ ಥರ ಚಿಕ್ಕ ಪುಟ್ಟದನ್ನು ಕೂಡ ಅವ್ರಿಗೊಂಥರ ಖುಷಿ ಕೊಡುತ್ತೆ. ಅದು ಅವರೊಂದು ಕ್ಯಾರೆಕ್ಟರ್.
ಎಸ್ ಸರ್, ಕೋಣ 31ಕ್ಕೆ ರಿಲೀಸ್ ಆಗ್ತಾ ಇದೆ. ಜನರನ್ನ ಪ್ರೀತಿಯಿಂದ ಬನ್ನಿ ಥಿಯೇಟರ್ಗೆ ನೋಡಿ, ನಿಮಗಿದು ಖುಷಿ ಕೊಡುತ್ತೆ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ.
ನಾನು ಯೂಶ್ವಲಾಗಿ ಎಲ್ಲ ಪಿಕ್ಚರ್ಗೂ ಹೇಳಿದ್ದೀನಿ, ಇಷ್ಟ ಆದರೆ ನಿಮಗೆ ಈ ಚಿತ್ರ ಯಾರೋ ಚೆನ್ನಾಗಿದೆ ಅಂದರೆ ಬಂದು ನೋಡಿ ಅಂತ. ವಿಶೇಷವಾಗಿ ಇವಾಗ ಬರ್ತಾಯಿದ್ದಾರೆ ಥಿಯೇಟ್ರಿಗೆ. ಇದನ್ನೆಲ್ಲ ನೀವು ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಒಂದು ಹೊಸ ಕೋಮಲ್ ಕಾಣಿಸ್ತಾನೆ ಅದು ಪಿಕ್ಚರಲ್ಲಿ. ನಿಮ್ಗೆ ಆ ಥರ ಇತ್ತು ಅಂದಾಗ, ನಿಮ್ಮ ಸಪೋರ್ಟ್ ನಮಗಿದ್ದಾಗ ನಮ್ಗೆ ಖಂಡಿತ ಇನ್ನೂ ಹೊಸ ಹೊಸ ಪ್ರಯೋಗ ಮಾಡುವಂಥ ಅವಕಾಶ ಇರುತ್ತೆ. ಇದೇ ಅಕ್ಟೋಬರ್ 31ಕ್ಕೆ ಬಿಡುಗಡೆ ಆಗ್ತಾಯಿದೆ. ಹರಸಿ ಆಶೀರ್ವದಿಸಿ.